ಠಾಣಾ ವ್ಯಾಪ್ತಿಯ ಬದ್ರಿಕೊಪ್ಪಲು ಅನ್ನುವಂತಹ ಬದ್ರಿಕೊಪ್ಪಲು ಗ್ರಾಮದಲ್ಲಿ ಇದು ಪ್ರತಿಷ್ಠಾಪನೆ ಮಾಡಿ ವಿಸರ್ಜನೆಗೆ ಅಂತ ಹೇಳಿ ಆ ಸಿಟಿ ಒಳಗಡೆ ತಗೊಂಡು ಬರ್ತಾರೆ. ಅಲ್ಲಿ ಏನು ಆ ಯಾಲ್ಲ ಮಸ್ಜಿದಿ ಅನ್ನುವಂತಹ ಜಾಗದಲ್ಲಿ ಅಲ್ಲಿ ಬಂದಾಗ ಅದು ನಮಾಜ್ನ ಟೈಮ್ ಆಗಿರ್ತದೆ. ಅಲ್ಲಿ ನಿಮ್ಮ FIRನಲ್ಲೇ ಹೇಳುವಾಗೆ, ಸಬ್ ಇನ್ಸ್ಪೆಕ್ಟರ್ FIRನಲ್ಲೇ ಹೇಳುವಾಗೆ ಇವ್ರುಗಳು ಆ ಮಸೀದಿ ಬಳಿ ಬಂದಾಗ ಸಾಮಧಾನವಾಗಿ ಅಲ್ಲಿನ ಜವಾಬ್ದಾರಿಯುತ ಜನರು ಬಂದು ಹೇಳ್ತಾರೆ, ನೋಡಿ ನಮಾಜ್ ನಡೀತಾ ಇದೆ, ನೀವು ಇಲ್ಲಿ DJ ಹಾಕ್ಕೊಂಡು ಕುಣಿದು ಮಾಡಬೇಡಿ, ದೂರ ಹೋಗಿ ನೀವು ಮುಂದೆ ಹೋಗಿ ಮಾಡ್ಕೊಳ್ಳಿ ಅಂತೇಳಿ. ಅದನ್ನು ಕೇಳದೆ ಹೆಚ್ಚು ಕಡಿಮೆ 10 ನಿಮಿಷಗಳ ಕಾಲ ಅವರೇ ಹೇಳ್ತಾರೆ, FIRನಲ್ಲಿ ಹೇಳ್ತಾರೆ, ಪಟಾಕಿಯನ್ನು ಸಿಡಿಸಿ 100ರಿಂದ 105 ಜನರು ಪಟಾಕಿಯನ್ನು ಸಿಡಿಸಿ ಡ್ಯಾನ್ಸ್ ಮಾಡಿಕೊಂಡು ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗುತ್ತಾ 10 ನಿಮಿಷಗಳ ಕಾಲ ಅಲ್ಲಿಯೇ ಡ್ಯಾನ್ಸ್ ಮಾಡುತ್ತಿದ್ರು. ಆಮೇಲೆ ಬಂದೋಬಸ್ತಿಲ್ಲದ ಅವರು ಎಷ್ಟೋ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅಲ್ಲಿಂದ ಮೂವ್ ಆಗಲಿಲ್ಲ ಅನ್ನೋಂತ ಹೇಳ್ತಾ ಇದ್ದಾರೆ. ಇಲ್ಲಿ ಭಾಳ ಮುಖ್ಯವಾಗಿ ನಾನು ಹೇಳುವಂಥದ್ದು, ಇಲ್ಲಿ ಈ ಒಂದು ಘಟನೆಯಲ್ಲಿ ಪೊಲೀಸ್ನ ಏನು ವ್ಯವಸ್ಥೆ ಸಂಪೂರ್ಣ ವಿಫಲ ಆಗಿದೆ. ಆ ಘಟನೆ ಅಲ್ಲಿ ಆದ ನಂತರ ಸ್ವಲ್ಪ ಚಕಮಕಿ ಆಗ್ತದೆ, ಆ ಕಡೆ ಈ ಕಡೆ ಸ್ವಲ್ಪ ಅಲ್ಲಿಂದ ಅವ್ರನ್ನ ಡಿಸ್ಪರ್ಸ್ ಮಾಡಿ ಕಳಿಸಿದ ನಂತರ ಆದ ಘಟನೆ ಇದೆಯಲ್ಲ, ಇದು ಭಾಳ ಇಂಪಾರ್ಟೆಂಟ್. ವ್ಯಾಪಕವಾದಂಥ ಲೂಟಿ, ಬೆಂಕಿ ಹಾಕುವಿಕೆ ನಡೀತದೆ. ಮುಸಲ್ಮಾನರ ಸಾಕಷ್ಟು ಅಂಗಡಿಗಳ ಮೇಲೆ ಬೆಂಕಿ ಹಾಕಲಾಗ್ತದೆ. ಇದೆಲ್ಲವೂ ಕೂಡ ಘಟನೆಗಳು ನಡೆದಿದೆ. ಅಂದರೆ ನಾನು ಹೇಳ್ತಾ ಇರುವಂಥದ್ದು, ಒಂದು ಘಟನೆ ನಡೀತು, ಪರಸ್ಪರ ಸ್ವಲ್ಪ ಮಾತುಕತೆ ನಡೀತು, ಮಾತಿನ ಚಪ್ಪಲಿ ಲಾಠಿ ಚಾರ್ಜ್ ಮಾಡಿದ್ರು, ಅದನ್ನು ಎಲ್ರಿಗೂ ಡಿಸ್ಪರ್ಸ್ ಮಾಡಿದ ಮೇಲೆ ಇಷ್ಟು ದೊಡ್ಡ ಮಟ್ಟದ ಜನರು ಹೋಗಿ ಪಬ್ಲಿಕ್ನಲ್ಲಿ ಲೂಟಿ ಮಾಡ್ತಾರೆ, ಬೆಂಕಿ ಹಾಕ್ತಾರೆ ಅಂತಂದರೆ ಪೊಲೀಸ್ ವ್ಯವಸ್ಥೆ ಎಲ್ಲಿತ್ತು? ಏನು ಮಾಡಿ ನಿಮ್ಮ ಇಂಟೆಲಿಜೆನ್ಸ್ ಬ್ಯೂರೋ ಎಲ್ಲಿತ್ತು? ಇದನ್ನು ನಾವು ಪ್ರಶ್ನೆ ಮಾಡಬೇಕು. ಓಕೆ, ಒಂದು ಆಕಸ್ಮಿಕವಾದ ಒಂದು ಘಟನೆ, ಅಲ್ಲಿ DJ ಹಾಕಿದ್ರು 10 ನಿಮಿಷಗಳ ಕಾಲ ಮಸೀದಿಯ ಮುಂದ್ಗಡೆ ಅನ್ನುವಂಥ ಸಂದರ್ಭದಲ್ಲಿ ನಡೆದಂಥ ಚಕಮಕಿ, ಮಾತಿನ ಚಕಮಕಿ ಎರಡು ಸಮುದಾಯದ ಯುವಕರ ಮಧ್ಯೆ ಅಲ್ಲಿನ ಡಿಸ್ಪರ್ಸ್ ಮಾಡಿ ಕಳಿಸಿದ್ರಿ. ಆ ಕಳಿಸಿದ ನಂತರ ಆದಂಥ ಘಟನೆ ಇದೆಯಲ್ಲ, ವ್ಯಾಪಕವಾಗಿ ಬೆಂಕಿ ಹಾಕುವಿಕೆ, ವ್ಯಾಪಕವಾಗಿ ಏನು ಮುಸಲ್ಮಾನರ ಅಂಗಡಿಗಳನ್ನು ಸುಟ್ಟು ಎಲ್ಲ ನೂರಾರು ವೆಹಿಕಲ್ಗಳನ್ನು ಏನು ಬೆಂಕಿ ಹಾಕಿದ್ರಲ್ಲ, ಇಲ್ಲಿ ಪೊಲೀಸ್ ವ್ಯವಸ್ಥೆ ಏನು ಮಾಡ್ತಾ ಇತ್ತು? IB ಏನು ಮಾಡ್ತಾ ಇತ್ತು? ಕುಮಾರಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಟ್ಟು ಒಂದು ಕೋಮಿನ ಪುಂಡ್ರು ಇದನ್ನು ಮಾಡಿದ್ರು ಅಂತೇಳಿ. ಮಾನ್ಯ ಕುಮಾರಸ್ವಾಮಿ ಅವರೇ, ಒಂದು ಕೋಮಿನ ಪುಂಡ್ರು ಇದನ್ನು ಮಾಡಿದ್ರೆ ಅದ್ರ ನಂತರ ಆದಂತಹ ಘಟನೆಯಲ್ಲಿ ಮುಸಲ್ಮಾನರ ಅಂಗಡಿಗಳನ್ನು ಬೆಂಕಿ ಹಾಕಿದ್ರಲ್ಲ, ಮುಸಲ್ಮಾನಗಳ ವಾಹನಗಳನ್ನು ಸುಟ್ರಲ್ಲ, ಈ ಅಮಾಯಕರು ಏನೇ ಸಂಬಂಧ ಇಲ್ಲ, ಆ ಅಂಗಡಿಗಳಿಗಾಗಲಿ ಯಾರಿಗೂ ಸಂಬಂಧ ಇಲ್ಲಲ್ಲ, ಇವರನ್ನ ಏನಂತ ಕರಿತೀರಿ ಮಾನ್ಯ ಕುಮಾರಸ್ವಾಮಿ ಅವರೇ? ಒಂದು ಜವಾಬ್ದಾರಿಯುತ ಕೇಂದ್ರ ಮಂತ್ರಿಯಾಗಿ, ಜಾತ್ಯತೀತ ಜನತಾದಳ ಅನ್ನುವಂಥ ಪಕ್ಷದ ಮುಖಂಡರಾಗಿ ಈ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ ಕೊಡೋದು ಇದು ನಿಮಗೆ ಶೋಭೆ ತರೋದಲ್ಲ. ಇಬ್ಬರನ್ನೂ ಖಂಡಿಸ್ಬೇಕು. ಯಾರು ಏನು ಇದನ್ನ ಮಾಡಿದ್ರು, ಯಾರು ಇದನ್ನ ಮಾಡಿದ್ದಾರೆ, ಇದು ಇಬ್ಬರನ್ನು ನಾವು ಖಂಡಿಸ್ತೇವೆ. ಅದು ಬಿಟ್ಟು ಒಂದು ಕೋಮಿನ ಪುಂಡ್ರು ಇದನ್ನ ಮಾಡಿದ್ರು ಅಂತ ಹೇಳ್ತಾರಲ್ಲ, ನಿಮ್ಮಂಥ ವ್ಯಕ್ತಿಗಳಿಗೆ ಇದು ಶೋಭೆ ತರುವಂಥದ್ದಲ್ಲ, ಇದು ಸರಿಯಲ್ಲ ಅಂತ ಹೇಳಿ ನಾನು ಹೇಳ್ತೇನೆ. ಇನ್ನು
ಯಾರು ಸರ್ ತಪ್ಪಿಲ್ಲ ಹಾಗಾದ್ರೆ? ತಮ್ಮ ಸ್ಟ್ಯಾಂಡ್ ಏನು? ಯಾರು ತಪ್ಪು ಅಂತ ಹೇಳ್ತೀರಿ?
ನಮ್ಮ ಸ್ಟ್ಯಾಂಡ್ ಹೇಳುವಂಥದ್ದು ಒಂದು, ನೀವು ಗಣಪತಿಯ ವಿಶ್ವಾಸಿಗಳು, ದೈವ ವಿಶ್ವಾಸಿಗಳು, ನೀವು ದೇವರನ್ನ ತೆಗೆದುಕೊಂಡು ವಿಸರ್ಜನೆ ಮಾಡಬೇಕಾದ್ರೆ DJ ಹಾಕೊಂಡು ನೀವು ಮಸೀದಿಯ ಮುಂದ್ಗಡೆನೇ ನಿಂತ್ಕೊಂಡು ನಮಾಜ್ನ ಟೈಮ್ನಲ್ಲಿ DJ ಹಾಕೊಂಡು ಕುಣಿದು ಜೈ ಶ್ರೀರಾಮ್ ಹೇಳಿ ಈ ಉದ್ರೆಕಾರಿ ಮಾಡೋದು ಯಾವ ಪುರುಷಾರ್ಥಕ್ಕೆ? ಗಣೇಶ ಮೆಚ್ಕೊಳ್ತಾನೆ ಇದನ್ನ? ಮೊದಲೇ ಅಲ್ಲಿ ನಾಗಮಂಗಲ ಅನ್ನೋದು ಸ್ವಲ್ಪ ಸೂಕ್ಷ್ಮ ಪ್ರದೇಶ. ಅಲ್ಲಿ ಏನು ಚಕಮಕಿ ನಡೀತಲ್ಲ, ಆ ಚಕಮಕಿ ನಡೆದ ನಂತರ ಅಲ್ಲಿ ಡಿಸ್ಪರ್ಸ್ ಮಾಡಿ ಅದಕ್ಕೆ ಅದು ಸಮಾಧಾನ ಆಗ್ತಿತ್ತು. ನಾನು ಹೇಳುವಂಥದ್ದು ಬಹಳ ಸ್ಪಷ್ಟತೆ ಇದೆ. ಅಲ್ಲಿ ಎರಡು ಕೋಮುವಾದ ಮಧ್ಯೆ ಸ್ವಲ್ಪ ಚಕಮಕಿ ನಡೆದು, ಸ್ವಲ್ಪ ಮಟ್ಟದ ಕಲ್ಲು ತೂರಾಟ ನಡೆದು, ಲಾಠಿ ಚಾರ್ಜ್ ಮಾಡಿ ಡಿಸ್ಪರ್ಸ್ ಆಗಿ ಗಣೇಶನ ವಿಸರ್ಜನೆ ಆದ ನಂತರ ಇದಾಗಿರುವಂಥದ್ದು ಇದೆಯಲ್ಲ, ವ್ಯಾಪಕವಾದಂಥ ಲೂಟಿ ಮತ್ತು ಅಕ್ರಮ, ಅದೇ ರೀತಿ ಬೆಂಕಿ ಹಾಕುವಿಕೆ, ಇದು ಇಲ್ಲಿ ಪ್ರಶ್ನಾರ್ಹ. Social Democratic Party of India ಈ ಸರ್ಕಾರಕ್ಕೆ ಕೇಳುವಂಥದ್ದು ಇಲ್ಲಿ ವ್ಯಾಪಕವಾದಂತಹ ಕಾನೂನು ಸುವ್ಯವಸ್ಥೆ, ಕಾನೂನು ಏನು ವ್ಯವಸ್ಥೆ ವೈಫಲ್ಯವಾಗಿದೆ, ಇಂಟೆಲಿಜೆನ್ಸ್ನ ವೈಫಲ್ಯ ಆಗಿದೆ. ಆ ಕಾರಣಕ್ಕೆ ಮತ್ತು ಬಹಳ ಮುಖ್ಯವಾಗಿ ಈ ಘಟನೆ ನಂತರ ಆದ ಬೆಳವಣಿಗೆಗಳು ಏನಿವತ್ತು 54 ಜನರ ಹೆಸರಿನಲ್ಲಿ ಏನು FIR ಆಗಿದೆ, 24 ಹಿಂದೂಗಳ ಹೆಸರಿನಲ್ಲಿ, 30 ಮುಸಲ್ಮಾನರ ಹೆಸರಿನಲ್ಲಿ ಏನು FIR ಆಗಿದೆ. ಈ FIR ಆದ ನಂತರ ಅಥವಾ FIR ನಡುವೆ ಅವತ್ತು ರಾತ್ರಿ ವ್ಯಾಪಕವಾಗಿ ಏನು ಮನೆ ಮನೆಗಳಿಗೆ ನುಗ್ಗಿ ಎತ್ತಿಕೊಂಡಿದ್ರೆ ಅದರಲ್ಲಿ ಸಾಕಷ್ಟು ಜನರು ಅಮಾಯಕರು. ಹಿಸ್ಟ್ರಿ ರಿಪೀಟ್ಸ್ ಅಂತ ಹೇಳುವಾಗ ಎಲ್ಲ ಕೋಮು ಗಲಭೆಗಳ ಸಂದರ್ಭದಲ್ಲಿ ಸಣ್ಣ ಮಟ್ಟದ ಇದೇ ರೀತಿ ಆಗುವಂಥದ್ದು, ಅಲ್ಲಿ ಬಲಿಯಾಗುವಂಥದ್ದು ಅಮಾಯಕರು. ಅಮಾಯಕರ ಅಂಗಡಿ ಸುಟ್ಟೋಯ್ತು, ಅಮಾಯಕರ ವಾಹನಗಳು ಸುಟ್ಟೋಯ್ತು. ಅದೇ ರೀತಿ ನೀವೇ ತೋರಿಸಿದ ಚಾನಲ್ಗಳಲ್ಲಿ ಯಾವ ರೀತಿ ಅಮಾಯಕರನ್ನು ರಾತ್ರಿ ಪೊಲೀಸರು ಬೀಗ ಅಂದರೆ ಬಾಗಿಲು ಒಡೆದು ಏನು ಅವರು ಲೇಡೀಸ್ಗಳನ್ನು ರಿಕ್ವೆಸ್ಟ್ ಮಾಡಿದ್ರು ಕೂಡ ಕೇಳದೆ ಮನೆಗೆ ನುಗ್ಗಿ ನಿರಂತರವಾಗಿ ಏನು ಅರೆಸ್ಟ್ ಮಾಡಿದ್ರು ಅಮಾಯಕರನ್ನ, ಇಲ್ಲೂ ಕೂಡ ಪೊಲೀಸ್ ಏನು ವೈಫಲ್ಯಗಳಿದೆ. ಹಾಗಾಗಿ ಇದು ನಡೆದಿರುವಂಥದ್ದು ಪೊಲೀಸ್ ಮತ್ತು ಇಂಟೆಲಿಜೆನ್ಸ್ನ ಒಂದು ನೆಗ್ಲಿಜೆನ್ಸಿನ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಆ ಕಾರಣಕ್ಕೆ ಈ ಸಂಪೂರ್ಣ ಘಟನೆಯನ್ನು ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತೇಳಿ Social Democratic Party of India ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮತ್ತು ಸರ್ಕಾರಕ್ಕೆ ನಾವು ಆಗ್ರಹಿಸ್ತೇವೆ.
ಸರ್, ಈಗ ಬಿಜೆಪಿ ಅವರು ಹೇಳೋದು ಅದನ್ನೇ, ಎನ್ ಎ ಕೋಮಿನವರನ್ನೇ ಹೋಗಿ ಈ ರೀತಿ ಮಾಡಿದ್ದಾರೆ, ಅವ್ರ ಮನೆಗಳ ಮೇಲೆ ಬುಲ್ಡೋಜರ್ ಹರಿಸಿ ನೆಲಸಮ ಮಾಡಿ ಅಂತೇಳಿ ಅವ್ರ ಆಗ್ರಹ ಮಾಡಿ ಅವರ ವಿವಿಧ ರೀತಿಯಲ್ಲಿ ಹೇಳಿಕೆಗಳು ಕೊಟ್ಟಿದ್ದಾರೆ ಬಿಜೆಪಿ ಅವರು.
ನೋಡಿ, ನಾನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯಾಧ್ಯಕ್ಷನಾಗಿ ನನಗೆ ಬಹಳ ಜವಾಬ್ದಾರಿ ಇದೆ. BJPಯವರು ಹೇಳಿದಂಥ ಸ್ಟೇಟ್ಮೆಂಟನ್ನು ನಾನು ಹೇಳಿ ನೀವು ಮನೆಗಳ ಮೇಲೆ ಬುಲ್ಡೋಸರ್ ಹತ್ಸಿ ಅಂತ ಹೇಳುವಂಥದ್ದು, ನಾನೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ರಾಜ್ಯಾಧ್ಯಕ್ಷನಾಗಿ ಒಂದು ಪಾರ್ಟಿಯ ಹೆಸರನ್ನ ನಾನು ಹೇಳೋಕ್ಕಾಗೋದಿಲ್ಲ. ಯಾವುದೇ ಯಾರೇ ಏನೇ ತಪ್ಪು ಮಾಡಿದ್ರು ಅದು ಸಂಪೂರ್ಣವಾಗಿ ತನಿಖೆ ಆಗಬೇಕು. ನಮ್ಮ ಏನು ನ್ಯಾಯಾಂಗ ವ್ಯವಸ್ಥೆಯಡಿ ಕಾನೂನಾತ್ಮಕವಾಗಿ ತನಿಖೆಯಾಗಿ ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಏನು ನ್ಯಾಯಾಂಗ ವ್ಯವಸ್ಥೆಯಡಿಯಲ್ಲಿ ಏನು ಶಿಕ್ಷೆ ಇದೆ ಅದನ್ನು ವಹಿಸಬೇಕೇ ಹೊರತು ಬುಲ್ಡೋಸರ್ ಹತ್ಸೋದು ಅನ್ನುವಂಥದ್ದು ಈ ದೇಶದ ಸಂವಿಧಾನ ಮತ್ತು ಸುಪ್ರೀಂ ಕೋರ್ಟ್ ಇಂಥವರಿಗೆ ಚಿಮಾರಿ ಹಾಕಿರೋದು ನಾವು ನೋಡಿದ್ವಿ. ಬುಲ್ಡೋಸರ್ ಹತ್ಸಿ ಅಂತ ಹೇಳ್ಕೊಂಡು ಬುಲ್ಡೋಸರ್ ಹತ್ಸೋದಾದ್ರೆ ಏನು ಮುಸಲ್ಮಾನರ ಅಂಗಡಿಗಳ ಮೇಲೆ ಎಷ್ಟು ದಾಳಿಯಾಗಿದೆ, ಎಷ್ಟು ಸುಟ್ಟೋಗಿದೆ, ಅವರ ವಿರುದ್ಧ ಬುಲ್ಡೋಸರ್ ಹತ್ತಿಸ್ತೀರ ಅಂತ ಹೇಳ್ತೀರಾ ನೀವು? SDPI ಒಂದು ಜವಾಬ್ದಾರಿ ಪಾರ್ಟಿಯಾಗಿ ಹಾಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು. ಅದು ಮುಸಲ್ಮಾನನಾಗಲಿ, ಅದು ಹಿಂದೂ ಆಗಲಿ, ಅಥವಾ ಸಂಘ ಪರಿವಾರದ ಸಂಘಟನೆ ಯಾರೇ ಆಗಲಿ, ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋಂಥದ್ದು ಮಾತ್ರ Social Democratic Party of India ಆಗ್ರಹಿಸುವುದು. ಆದರೆ ಬಹಳ ಸ್ಪಷ್ಟವಾಗಿ ಇಲ್ಲಿನ ಸರ್ಕಾರಕ್ಕೆ ನಾನು ಎಚ್ಚರಿಕೆ ಕೊಡುವಂಥದ್ದು, ಇಲ್ಲಿನ ಪೊಲೀಸ್ ಮೇಧಾವಿಗಳಿಗೆ ಎಚ್ಚರಿಕೆ ಕೊಡುವಂಥದ್ದು, ಒಬ್ಬನೇ ಒಬ್ಬ ಅಮಾಯಕ ಇದರಲ್ಲಿ ಬಲಿಯಾಗಬಾರ್ದು. ಹಾಗಾಗಿ ಬಹಳ ಎಚ್ಚರಿಕೆಯಿಂದ, ಕರ್ತವ್ಯ ಪ್ರಜ್ಞೆಯಿಂದ ನೀವು ಎಚ್ಚರವಹಿಸಬೇಕು. ಯಾವುದೇ ಒಬ್ಬ ಅಮಾಯಕ ಇದರಲ್ಲಿ ಏನು ಈಗಾಗಲೇ ಏನು ಅರೆಸ್ಟ್ ಮಾಡ್ಕೊಂಡು 150 ಜನ ಮತ್ತೆ ಹೇಳ್ತಾರೆ, ಇದು ನಿಲ್ಲಬೇಕು ಅಂತ ಹೇಳಿ ನಾನು ಆಗ್ರಹಿಸ್ತೇನೆ. ಯಾರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ರೆ ನಿಮಗೆ ವಿಡಿಯೋಗಳಿದೆ, ಯಾರು ತಪ್ಪು ಮಾಡಿದ್ದಾರೆ ಅಂತ ಹೇಳಿ ನಿಮಗೆ ವಿಡಿಯೋಗಳಿದೆ, ಆ ಆಧಾರದ ಮೇಲೆ ನೀವು ಅರೆಸ್ಟ್ ಮಾಡಬೇಕು ಹೊರತು ಅಮಾಯಕರನ್ನ ರಾತ್ರೋರಾತ್ರಿ ರಾತ್ರೋರಾತ್ರಿ ಮನೆಗೆ ಯಾಕೆ ನುಗ್ತೀರಿ ನೀವು? 12 ಗಂಟೆ 1 ಗಂಟೆ ಆ ಹೆಣ್ಮಕ್ಳನ್ನ ಮನೆಗೆ ನುಗ್ಗೋದು, ಬೀಗ ಅಂದ್ರೆ ಬಾಗಿಲು ಒಡೆಯೋದು, ಇದು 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 ಪೊಲೀಸ್ ವ್ಯವಸ್ಥೆ ಅಲ್ಲ, ಇದನ್ನು ಗೂಂಡಾ ವ್ಯವಸ್ಥೆ ಅಂತ ಕರಿಬೇಕಾಗ್ತದೆ. Thank you.